ದಂಪತಿಗಳ ಮಧ್ಯೆ ಲೈಂಗಿಕ ಸಾಮರಸ್ಯ ಇದ್ದಷ್ಟು ಅವ್ರ ಲೈಫ್ ಚೆನ್ನಾಗಿರತ್ತೆ. ಅದಕ್ಕೆ ಹಿರಿಯರು ಹೇಳಿರೋದು, ಗಂಡ ಹೆಂಡಿರ ಜಗಳ ಉಂಡು ಮಲಗೋ ತನಕ ಅಂತ. ಏನೇ ವೈಮನಸ್ಯ ಮನಸ್ತಾಪಗಳು ದಂಪತಿಗಳ ಮಧ್ಯೆ ಕಾಣಿಸ್ಕೊಂಡ್ರು ಕೂಡ ಅವರ ಲೈಂಗಿಕ ಜೀವನ ಸ್ಟ್ರಾಂಗ್ ಆಗಿದ್ರೆ ಉಳಿದಿದ್ದೆಲ್ಲ ನಗಣ್ಯ ಅಂತಾಗತ್ತೆ ಅನ್ನೋದು ಈ ಮಾತಿನ ಹಿಂದಿರೋ ಅರ್ಥ. ಹಾಗಿದ್ರೆ ಇಂತಹ ಸ್ಟ್ರಾಂಗ್ ರಿಲೇಶನ್ಶಿಪ್ ಬೆಳೆಸ್ಕೊಳ್ಳೋದು ಹೇಗೆ? ಈ ಪ್ರಶ್ನೆಗೆ ಉತ್ತರ ತುಂಬಾನೇ ಸಿಂಪಲ್. ನೀವು ಅದ್ಭುತ ಸೆಕ್ಸ್ ಲೈಫ್ ಲೀಡ್ ಮಾಡೋದಕ್ಕೆ ತೀರಾ ಕಷ್ಟ ಪಡ್ಬೇಕಾಗಿಲ್ಲ. ಈಗ ನೀವು ಮಾಡ್ತಾ ಇರೋ ಕ್ರಿಯೆಗಳಲ್ಲೇ ಇನ್ನಷ್ಟು ಗಮನ ಕೊಟ್ಟು ಒಂದಷ್ಟು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ನಿಮ್ ಸಂಗಾತಿ ಜೊತೆ ಖುಷ್ ಖುಷಿಯಾಗಿ ಜೀವನ ನಡೆಸಬಹುದು. ಹಾಗಿದ್ರೆ ದಾಂಪತ್ಯ ಜೀವನದಲ್ಲಿ ಲೈಂಗಿಕತೆಯನ್ನು ಅದ್ಭುತವಾಗಿ ಅನುಭವಿಸೋದಕ್ಕೆ ಏನೆಲ್ಲ ಮಾಡಬಹುದು ಅನ್ನೋದನ್ನ ನೋಡಿದ್ರೆ ಮೊದಲಿಗೆ ನಾವು ತಿಳ್ಕೊಳ್ಬೇಕಾಗಿರೋದು ಫ್ಯಾಂಟಸಿಗಳ ಬಗ್ಗೆ. ಫ್ಯಾಂಟಸಿ ಸೆಕ್ಸ್ ಅಂದ್ರೆ ಎರಡು ದೇಹಗಳ ನಡುವಿನ ಮಿಲನ, ಆ ಮೂಲಕ ತಮ್ಮ ತೃಷೆಯನ್ನ ತಣಿಸ್ಕೊಳ್ಳೋದು ಅಂತಾನೆ ಹೆಚ್ಚಿನವರು ಅಂದ್ಕೊಳ್ತಾರೆ. ಆದ್ರೆ ಇದು ಸುರತ ಕ್ರಿಯೆಯ ಒಂದು ಪ್ರಕ್ರಿಯೆ ಅಷ್ಟೆ. ಗಂಡು ಹೆಣ್ಣು ಇಬ್ರಿಗೂ ಸಂಪೂರ್ಣ ತೃಪ್ತಿ ಸಿಗ್ಬೇಕಾದ್ರೆ ಹಾಸಿಗೆಯಲ್ಲಿ ನಿಮ್ಮ ಸಂಗಾತಿಯು ಯಾವ ರೀತಿ ರೊಮ್ಯಾನ್ಸ್ ಇಚ್ಛಿಸ್ತಾರೆ, ಅವರಿಗೆ ಯಾವ್ಯಾವ ಭಂಗಿಗಳಿಷ್ಟ ಆಗತ್ವೆ, ಇವೆಲ್ಲದರ ಕುರಿತು ಇಬ್ಬರು ಸ್ಪಷ್ಟವಾಗಿ ಮಾತನಾಡ್ಕೊಳ್ಬೇಕು. ನಿಮ್ಮ ಇಚ್ಛೆಗಳು ಮತ್ತು ಫ್ಯಾಂಟಸಿಗಳ ಬಗ್ಗೆ ಬೆಡ್ರೂಮ್ನಲ್ಲಿ ಖಂಡಿತವಾಗಿಯೂ ಚರ್ಚಿಸಬೇಕು. ಅಷ್ಟಾದ್ರೆ ನೀವಿಬ್ಬರು ಕೂಡ ಆ ಕ್ರಿಯೆಯನ್ನ ಅದ್ಭುತವಾಗಿ ಆನಂದಿಸಬಹುದು. ಶವರ್ ಸ್ನಾನ. ಬಹಳಷ್ಟು ಜನ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಂಡ ನಂತರ ತಮ್ಮ ಖಾಸಗಿ ಅಂಗಗಳನ್ನ ಸ್ವಚ್ಛಗೊಳಿಸೋದಕ್ಕೆ ಅಥವಾ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡೋದಕ್ಕೆ ಇಷ್ಟಪಡ್ತಾರೆ. ಆದ್ರೆ ದಾಂಪತ್ಯ ಜೀವನದಲ್ಲಿ ಇದನ್ನ ಮತ್ತೊಂದು ಲೆವೆಲ್ಗೆ ತೆಗೆದುಕೊಂಡು ಹೋಗಬಹುದು. ಸುರತ ಕ್ರಿಯೆಯ ನಂತರ ಎರಡೂ ಪಾರ್ಟ್ನರ್ಗಳು ಒಂದೇ ಶವರ್ ಅಡಿಯಲ್ಲಿ ಒಂದೇ ಸಮಯದಲ್ಲಿ ಒಟ್ಟಿಗೆ ಸ್ನಾನ ಮಾಡಬೇಕು. ಒಬ್ಬರು ಇನ್ನೊಬ್ಬರಿಗೆ ಸ್ನಾನ ಮಾಡಿಸೋದಕ್ಕೆ ಹೆಲ್ಪ್ ಮಾಡಬೇಕು. ಇದರಿಂದ ನಿಮ್ಮ ನಡುವಿನ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತೆ. ಕೇಳೋದಕ್ಕೆ ಇದ್ರಲ್ಲೇನಿದೆ ಅಂತ ವಿಷಯ ಅಂತ ನಿಮ್ಗನ್ಸ್ಬಹುದು. ಆದ್ರೆ ಇಂತಹ ಚಿಕ್ಕ ಚಿಕ್ಕ ಚಟುವಟಿಕೆಗಳೇ ನಿಮ್ಮ ಸಂಗಾತಿಯ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಆಸಕ್ತಿಯನ್ನ ಜೀವಂತವಾಗಿಡುತ್ತೆ. ಮುಂದೆ ಇದೇ ಕಾಮಕಲೆಯಲ್ಲಿ ನಿಮ್ಮ ಎಕ್ಸೈಟ್ಮೆಂಟ್ ಅನ್ನ ಮತ್ತಷ್ಟು ಹೆಚ್ಚು ಮಾಡುತ್ತೆ. ಬಟ್ಟೆಯ ಮ್ಯಾಜಿಕ್.
ಸಾಮಾನ್ಯವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ, ಒಬ್ಬರನ್ನೊಬ್ಬರು ಪರಸ್ಪರ ಆಕರ್ಷಿಸೋದಕ್ಕೆ ವಿವಿಧ ರೀತಿಯಲ್ಲಿ ಪ್ರಯತ್ನ ಪಡ್ತಾರೆ ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ಅದರಲ್ಲೂ ಮುಖ್ಯವಾಗಿ ಗಂಡಿಗೆ ತನ್ನ ಸಂಗಾತಿ ಧರಿಸಿರುವ ಬಟ್ಟೆ ಕೂಡ ಆಕರ್ಷಣೆಯ ಕೇಂದ್ರವಾಗುತ್ತೆ. ಸಿನಿಮಾಗಳಲ್ಲಿ ನೀವು ನೋಡಿರೋ ಹಾಗೆ ಸೆಮಿ ಟ್ರಾನ್ಸ್ಪರೆಂಟ್ ಅಥವಾ ಟ್ರಾನ್ಸ್ಪರೆಂಟ್ ಬಟ್ಟೆ ಧರಿಸಿರೋ ಹುಡುಗಿ ತನ್ನ ಸಂಗಾತಿಯನ್ನ ತುಂಬಾ ಸುಲಭವಾಗಿ ಸುರತ ಕ್ರಿಯೆಗೆ ಆಹ್ವಾನಿಸ್ತಾಳೆ. ಅಲ್ಲದೆ ಇಬ್ರು ಒಬ್ರನ್ನೊಬ್ರು ಟೀಸ್ ಮಾಡ್ತಾ, ಒಬ್ಬರ ಬಟ್ಟೆಗಳನ್ನ ಇನ್ನೊಬ್ಬರು ತೆಗೀತಾ ಕೊನೆಗೆ ಮಿಲನಕ್ಕೆ ಸಿದ್ಧರಾಗ್ತಾರೆ. ಆದ್ರೆ ಇಲ್ಲಿ ಮತ್ತೊಂದು ವಿಷಯ ಇದೆ. ಕೆಲವೊಮ್ಮೆ ಹುಡುಗಿಯೇ ಮುಂದುವರೆದು ಒಂದೊಂದೇ ಬಟ್ಟೆಗಳನ್ನ ಕಳಚುತ್ತಾ ಹುಡುಗನಲ್ಲಿ ಕಾಮೋತ್ತೇಜನ ಮಾಡಲು ಕೂಡ ಸಾಧ್ಯವಿದೆ. ಸಂಗಾತಿಗಳಿಬ್ರು ತಮ್ಗೆ ಯಾವ ರೀತಿಯಲ್ಲಿ ಮುಂದುವರೆದ್ರೆ ಇಷ್ಟವಾಗುತ್ತೆ ಅನ್ನೋದನ್ನ ಕಂಡ್ಕೊಂಡ್ರೆ ಅವರಿಬ್ಬರ ಮಧ್ಯೆ ಉತ್ತಮ ಕೆಮಿಸ್ಟ್ರಿ ವರ್ಕೌಟ್ ಆಗುತ್ತೆ. ಬಟ್ಟೆಗಳನ್ನ ತೆಗೆಯೋದಷ್ಟೇ ಅಲ್ಲ, ಮಿಲನದ ನಂತರ ಬಟ್ಟೆಗಳನ್ನ ಧರಿಸಲು ಒಬ್ಬರಿಗೊಬ್ಬರು ಹೆಲ್ಪ್ ಮಾಡೋದು ಕೂಡ ಇಬ್ಬರ ನಡುವಿನ ಆತ್ಮೀಯತೆ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಚುರುಕಾಗಿದ್ರೆ ಲಾಭ. ಸಾಮಾನ್ಯವಾಗಿ ಲೈಂಗಿಕ ಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ಪುರುಷರು ಹೆಚ್ಚು ಆಸಕ್ತರಾಗಿರ್ತಾರೆ. ಈ ಪ್ರಕ್ರಿಯೆಯಲ್ಲಿ ಹುಡುಗರು ಹೆಚ್ಚಿನ ಉತ್ಸಾಹವನ್ನ ತೋರಿಸ್ತಾರೆ. ಆದ್ರೆ ತಜ್ಞರು ಹೇಳಿರೋ ಪ್ರಕಾರ ಹುಡುಗಿರಲ್ಲೂ ಕೂಡ ಕಾಮಕೇಳಿಯ ಕುರಿತು ಅಷ್ಟೇ ಆಸಕ್ತಿ ಇರುತ್ತೆ. ಆದ್ರೆ ಸೂಕ್ತ ಸಂಗಾತಿಯ ಮುಂದಷ್ಟೇ ಅವರು ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಹೀಗಾಗಿ ದಂಪತಿಗಳಲ್ಲೂ ಕೂಡ ಈ ಕುರಿತು ಹೆಚ್ಚಿನ ಗಮನ ಇರಬೇಕಾಗುತ್ತೆ. ನಿಮ್ಮ ಸಂಗಾತಿ ಲೈಂಗಿಕ ಕ್ರಿಯೆಯಲ್ಲಿ ಚುರುಕಾಗಿಲ್ಲ ಅಂದ್ರೆ ನೀವು ಅವರಿಗೆ ಇಷ್ಟವಾಗುವ ರೀತಿಯಲ್ಲಿ ನಡ್ಕೊಳ್ತಿಲ್ಲ ಅಂತ ಅರ್ಥ. ಹಾಗಾಗಿ ನಿಮ್ಮ ಸಂಗಾತಿಗೆ ಇಷ್ಟವಾಗೋ ರೀತಿಯಲ್ಲಿಯೇ ನೀವು ನಿಮ್ಮನ್ನ ರೂಪಿಸ್ಕೊಂಡ್ರೆ ನೀವು ಬಯಸೋ ರೀತಿಯಲ್ಲೇ ಅವರಿಂದ ರೆಸ್ಪಾನ್ಸ್ ಕೂಡ ಪಡಿಬಹುದು. ನೀವು ಇನ್ನಷ್ಟು ಚುರುಕಾಗಿ ನಿಮ್ಮ ಸಂಗಾತಿಯ ದೇಹದ ಯಾವ ಭಾಗಗಳನ್ನ ಸ್ಪರ್ಶಿಸಿದ್ರೆ ಅವರಿಗೆ ಉದ್ರೇಕವಾಗುತ್ತೆ ಅಂತ ತಿಳ್ಕೊಂಡ್ರೆ ನಿಮ್ಮ ಮಿಲನ ಮಹೋತ್ಸವ ಇನ್ನಷ್ಟು ವಿಜೃಂಭಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿ ಇಬ್ರು ದಿನ ಪೂರ್ತಿ ಬ್ಯುಸಿ ಆಗಿರ್ತಾರೆ. ಇಬ್ರಿಗೂ ಪರಸ್ಪರ ಸಮಯ ಕಳೆಯೋದಕ್ಕೆ ಅವಕಾಶ ಸಿಗೋದು ತುಂಬಾನೇ ಕಡಿಮೆ. ಹೀಗಾಗಿ ದಿನಪೂರ್ತಿಯ ಸುಸ್ತಿನ ಮಧ್ಯೆಯೂ ಸುರತ ಕ್ರಿಯೆ ಮುಗಿಸೋ ದಂಪತಿ ಆ ನಂತರ ತಕ್ಷಣವೇ ನಿದ್ರೆಗ್ ಜಾರ್ಬಿಡ್ತಾರೆ. ಹೀಗೆ ಸುಮ್ನೆ ಮಲಗೋ ಬದಲು ಒಂದಷ್ಟು ಹೊತ್ತು ಆಲಿಂಗಿಸಿಕೊಂಡೇ ಮಾತನಾಡುವ ಅಭ್ಯಾಸವನ್ನ ಬೆಳೆಸ್ಕೊಂಡ್ರೆ ನಿಮ್ಗೆ ಮತ್ತಷ್ಟು ಲಾಭವಾಗುತ್ತೆ. ಅದರಲ್ಲೂ ಹೊಸ ಹೊಸ ಸೆಕ್ಸ್ ಪೊಸಿಷನ್ಗಳ ಬಗ್ಗೆ ಮಾತನಾಡೋದ್ರಿಂದ ನಿಮ್ಮ ಲೈಂಗಿಕ ಜೀವನ ಮತ್ತಷ್ಟು ಎಕ್ಸೈಟ್ಮೆಂಟ್ ಆಗಿ ಕೂಡಿರುತ್ತೆ. ಹೀಗೆ ಹೊಸ ಪೊಸಿಷನ್ಗಳ ಬಗ್ಗೆ ಮಾತನಾಡೋದ್ರಿಂದ ನಿಮ್ಮ ಸಂಗಾತಿಗೆ ಯಾವ ವಿಷಯ ಇಷ್ಟ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಗೆ ದಿನಪೂರ್ತಿ ಒತ್ತಡ ಇದ್ರೆ ಒಟ್ಟಿಗೆ ಸಮಯ ಕಳೆಯಲು ಸಿಕ್ಕಿದ ಅವಕಾಶದಲ್ಲಿ ಮಿಲನಕ್ಕೆ ಅವಕಾಶ ಆಗದೆ ಇರ್ಬೋದು. ಆದ್ರೆ ಇದು ದಂಪತಿಗಳ ಲೈಂಗಿಕ ಜೀವನಕ್ಕೆ ತುಂಬಾನೇ ಅಪಾಯಕಾರಿ. ಹೀಗಾಗಿ ಎಷ್ಟೇ ಒತ್ತಡಗಳಿದ್ರೂ ಇಬ್ಬರು ಲೈಂಗಿಕ ಕ್ರಿಯೆಗೆ ನಿರ್ದಿಷ್ಟ ಸಮಯವನ್ನ ನಿಗದಿಪಡಿಸಬೇಕು. ವಾರಕ್ಕೆ ಕನಿಷ್ಠ ಎರಡು ಅಥವಾ ಮೂರು ಬಾರಿ ಮಿಲನ ಕ್ರಿಯೆಯಲ್ಲಿ ಭಾಗವಹಿಸಬೇಕು. ತೀರಾ ಅನಿವಾರ್ಯತೆ ಇದ್ದಾಗ ಮಿಲನ ಸಾಧ್ಯವಾಗದೇ ಇದ್ದಲ್ಲಿ ಕೊನೆ ಪಕ್ಷ ನೀವು ನಿಮ್ ಸಂಗಾತಿಯೊಂದಿಗೆ ನಿಯಮಿತವಾಗಿ ಹಗ್ ಮಾಡೋದು, ಆಗಾಗ್ಗೆ I love you ಅಂತ ಹೇಳಿ ಆಲಿಂಗಿಸಿಕೊಂಡು ನಿದ್ರಿಸುವುದು ಕೂಡ ನಿಮ್ಮ ಸಂಬಂಧವನ್ನ ಇನ್ನಷ್ಟು ಜೀವಂತವಾಗಿಡುತ್ತೆ. ರತಿ ರಹಸ್ಯ ಸೀರೀಸ್ನಲ್ಲಿ ಈ ಕುರಿತು ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ, ನಿಮ್ಮ ಜೀವನ ಬಂಧ ಗಟ್ಟಿಗೊಳಿಸುವಂತಹ ಆಸಕ್ತಿಕರ ವಿಚಾರಗಳನ್ನ ತಿಳ್ಕೊಳ್ಳಿ ಮುಂದಿನ ಎಪಿಸೋಡ್ನಲ್ಲಿ.